ಇದು ಪಾಕಿಸ್ತಾನ್ ಬಾರ್ಡರ್ ತನಕ ಎಂಟ್ರಿ ಕೊಟ್ಟಿದ್ದೀವಿ. ಅದೆಲ್ಲ ಕಷ್ಟ ಬಂದಿದ್ದು. ಇದೆಲ್ಲ ಯಾವ ಕಷ್ಟ ಸರ್ ಇದು ಅಂತ ಯಾರಾದ್ರೂ ಕೆಪಾಸಿಟಿ ಇದ್ರೆ ಮಾತ್ರ ಇದ್ರ ಒಳಗಡೆ ಬರ್ಬೇಕು. ಇಲ್ಲ, ನನಗೇನಿಲ್ಲ, ನಾನು RS ಸೇನೆ ಪಡೆಯಲ್ಲಿ 28 ವರ್ಷ ನಾನು ಸರ್ವಿಸ್ ಮಾಡಿದ್ದೀನಿ. ಈಗ ನನಗನ್ನಿಸ್ತದೆ 3.5 ಟನ್ನು 4 ಟನ್ ತನಕ ಬರ್ಬೋದು. ಅವಾಗಿಂದಾನೇ ಶುರುವಾಯ್ತು, ಇದೇನು ನೋಡೋಣ, ಈ ಬೆಳೆಯೋಣ ನಮ್ಮ ಕಡೆ ಹೋಗ್ಬಿಟ್ಟು ನಾನು. ಇದು 36 ಕಾಯಿಲೆಗಳಿಗೆ ಇದು ಬೆಸ್ಟ್ ಅಂತ ಹೇಳ್ತಾ ಇದ್ದಾರೆ. 25 ದಿವಸಕ್ಕೆ ಆನ್ ಆಗ್ಬಿಡ್ತದೆ.
ಇದು
ನಾವು ಭತ್ತ ಬಿಟ್ಬಿಟ್ಟು ಎಂತಾದಾದ್ರೂ ಬೆಳಿಬೋದು. ಇನ್ನ ಬೇರೊಬ್ರು ರೈತರು ಇದ್ರಲ್ಲಿ ಬರ್ಲಿ, ಅವ್ರಿಗೆ ಒಂದ್ 3 ಕಾಸು ಸಿಗ್ಲಿ.
ಆದ್ರೆ
ನಾನು ತಗೊಂಡ್ ಬಂದು ನಾನು ಏನಾದ್ರು ಲಾಸ್ ಆಗ್ತೀನಿ ಅಂದ್ರೆ ತುಂಬಾ ಭಯ ಆಯ್ತು.
ಅಂದ್ಬಿಟ್ಟು ಬೇಕಾದ್ರೂ
ಮನಸ್ಸಿದ್ರೆ ಏನ್ ಬೇಕಾದ್ರೂ ಮಾಡ್ಬೋದು ಸರ್. ಇದ್ರ ಬಗ್ಗೆ ನನಗೇನು ಗೊತ್ತಿಲ್ಲ, ನನಗೆ ಜೀರ ಗೊತ್ತಿತ್ತು. ನನ್ನ ಜೀವನ ಇರೋ ತನಕ ನಾನು ತೋಟ ಬಿಡುವುದಿಲ್ಲ. ನಮ್ಮ ಬೆನ್ನೆಲುಬು, ನಮ್ಮ ಜೀವನ ಸಾಥಿ, ನನಗೆ ಜೀವನಕ್ಕೆ, ನನ್ನ ಜೀವನ ಉದ್ದಕ್ಕೂ ನನಗೆ ಜೊತೆ ಕೊಡೋರು ನಮ್ಮ ಮಿಸ್ಸಸ್, ನಮ್ಮ ಧರ್ಮಪತ್ನಿ ವಿಜಯಲಕ್ಷ್ಮಿ ಅಂದ್ಬಿಟ್ಟು.
ಒಂದು ಸ್ವಾಭಿಮಾನ, ಒಬ್ರ ಹತ್ರ ಹೋಗ್ದಿರಾ ನಮ್ಮ ಕಷ್ಟಕ್ಕೆ ನಾವು ದುಡಿತಾ ಇದ್ದೀರಿ.
ನಮ್ಮ Mulbagal ನಗರದಲ್ಲಿ ಡ್ರ್ಯಾಗನ್ ಕಾಲೇಜ್ ಪಕ್ಕದಲ್ಲಿ ಡ್ರ್ಯಾಗನ್ ಫ್ರೂಟ್ಸು ತಂದು ಮಾರ್ತಾಯಿದ್ರಿ.
Mulbagal ಕಾಲೇಜ್ ಪಕ್ಕದಲ್ಲಿ ನಿಮ್ಮ ಹೌದು
ಆವಾಗ ನಮಗೂ ನಿಮಗೂ ಭೇಟಿ ಆಯಿತು.
ಹೌದು, ಆಯ್ತು.
ಅಲ್ಲಿ ಕೇಳಿದ್ವಿ, ಯಾವ ಊರು ಅಂತ ಕೇಳಿದ್ವಿ.
ಹೌದು.
ನೀವು ಈ ಥರ ಬ್ಯಾಟ್ನೂರು ಅಂತ ಹೇಳಿದ್ವಿ.
ಹೌದು.
ನಮ್ಗೆ ಸಂತೋಷ ಆಯಿತು.
ಹೌದು.
ಅರೆ, ನಮ್ಮೂರವರೇ ಇಲ್ಲಿ ಬೆಳೆ ಬೆಳೀತಾ ಇದ್ದಾರೆ. ನೀವು ಎಲ್ಲೋ ನಾವು ಬೆಂಗಳೂರಿಗೆ ಹೋಗ್ಬೇಕು, ಆಪ್ಕಾಮ್ಸ್ಗೆ ಹೋಗ್ಬೇಕು, ಇಲ್ಲೆಲ್ಲ ಎಲ್ಲೆಲ್ಲ ಹೋಗ್ಬೇಕು ಕಾಯಿ ತಗೋಬೇಕಂದ್ರೆ ಸಂತೋಷ ಆಯಿತು ನಮ್ಗೇನಂದ್ರೆ.
ಹಾಂ.
ಏನೋ ಸತ್ತ ಒಂದು ಜಾಗ ಬಂದು ವಿಸಿಟ್ ಮಾಡೋಣ, ಪ್ಲೇಸ್ ಎಲ್ಲಿ ಬೆಳೀತಾರೆ ಏನು ಮತ್ತು ವಿಸಿಟ್ ಮಾಡೋಣ ಅಂತ ಬಂದಿದ್ವಿ ಇವತ್ತು.
ತುಂಬ ಸಂತೋಷ ನಿಮಗೆ.
ಹಾಂ, ತಮ್ಮ ಹೆಸರು ಸರ್?
ರಾಮಾಂಜುಲು ಅಂದ್ಬಿಟ್ಟು.
ಯಾವ ಊರು ಸರ್ ಇದು?
ರಾಮಾಂಜುಲು, ಬ್ಯಾಟ್ನೂರ್ ವಿಲೇಜು, ಮುಷ್ಟೂರು ಪಂಚಾಯಿತಿ, Mulbagal ತಾಲೂಕು, Kolar ಡಿಸ್ಟಿಕ್, ಕರ್ನಾಟಕ.
ಸರ್, ಈಗ ಮೊದಲಿಗೆ ಈ ಡ್ರ್ಯಾಗನ್ ಫ್ರೂಟ್ಸ್ ಅನ್ನೋದು ನಿಮ್ಗೆ ಹೆಂಗೆ ಪರಿಚಯ ಆಯ್ತು ಸರ್ ಅದು?
ನನಗೇನಿಲ್ಲ, ನಾನು RS ಸೇನೆ ಪಡೆಯಲ್ಲಿ 28 ವರ್ಷ ನಾನು ಸರ್ವಿಸ್ ಮಾಡಿದ್ದೀನಿ. ನನಗೆ 2019ರಲ್ಲಿ ನಾನು ಮೆಸ್ಸಲ್ಲಿ ಊಟ ಮಾಡಬೇಕಾದ್ರೆ ನನಗೆ ಮೆಸ್ಸಲ್ಲಿ ಒಂದು ಹಣ್ಣು ಕೊಟ್ಟರು ರಾತ್ರಿ ಊಟದ ಜೊತೆಯಲ್ಲಿ. ನನಗೆ ಆವಾಗ ನೋಡಿದ ತಕ್ಷಣ ನನಗೆ ಆಶ್ಚರ್ಯ ಆಯ್ತು, ಇದು ನಾನು ಯಾವತ್ತೂ ನೋಡೇ ಇಲ್ಲ, ಅದು ಅಷ್ಟು ತನಕ ನನ್ನ ಲೈಫಲ್ಲಿ ಯಾವತ್ತೂ ನೋಡಿಲ್ಲ. ಇದೇನು ಹಣ್ಣು, ಯಾವ ಹಣ್ಣು, ಹಂಗೆ ಕೇಳ್ಕೊಂಡು ಕೇಳ್ಕೊಂಡು ನನಗೆ ಇದ್ರ ಬಗ್ಗೆ ಗೊತ್ತಾಯ್ತು, ಡ್ರ್ಯಾಗನ್ ಫ್ರೂಟ್ ಅಂದ್ಬಿಟ್ಟು. ನನಗೆ ಅವಾಗಿಂದಾನೇ ಶುರುವಾಯ್ತು, ಇದೇನು ನೋಡೋಣ, ಈ ಬೆಳೆಯೋಣ, ನಮ್ಮ ಕಡೆ ಹೋಗ್ಬಿಟ್ಟು ನಾನು ಬೆಳೆಯೋಣ ಅಂದ್ಬಿಟ್ಟು ಅದನ್ನು ಸ್ವಲ್ಪ ಚರ್ಚ್ ಮಾಡಿದೆ. ನಾನು ಹೈದರಾಬಾದಲ್ಲಿ ಪೋಸ್ಟಿಂಗ್ ಆಗಿತ್ತು ನನಗೆ. ಅಲ್ಲಿ ಒಂದು 2-3 ತೋಟಕ್ಕೆ ಹೋದೆ, ವಿಸಿಟ್ ಮಾಡಿದೆ, ಕೇಳಿದೆ ಅವ್ರಿಗೆ. ಆಗ ನನಗೆ ಇದಾಯಿತು, ನಾನು ಬೆಳಿಬೇಕು ಅಂದ್ಬಿಟ್ಟು ಅಲ್ಲಿಂದ ನಾನು ಸೀಟ್ ತೊಗೊಂಡು ಬಂದು ಸ್ಟಾರ್ಟ್ ಮಾಡಿದ್ದು.
ಅವಾಗ ಎಷ್ಟು ಗಿಡ ಹಾಕಿದ್ರಿ?
2200 ಗಿಡ ಇದೆ ಇದರಲ್ಲಿ.
ಹಾಕಿರೋದು ಈಗ
ಹಾಂ,
ಎಷ್ಟು ವರ್ಷ ಆಯ್ತು ಹಾಕಿ
ಎರಡನೇ ವರ್ಷ ನಡೀತಾ ಇದೆ ಇದು.
ಇದು?
ಎಷ್ಟು ಬೆಳೆ ಬಂದಿದೆ ಸರ್ ಇದುವರೆಗೂ?
ಇದುವರೆಗೂ
ಲಾಸ್ಟ್ ಇಯರ್ ಫಸ್ಟ್ ಟೈಮ್ ನಾವು 2 ಟನ್ ತೆಗೆದ್ವು. ಈಗ ನನಗನ್ನಿಸ್ತದೆ 3.5 ಟನ್ನು 4 ಟನ್ ತನಕ ಬರ್ಬೋದು.
ಥರ್ಡ್ ಇಯರ್ ಇಂದ ಜಾಸ್ತಿ ಬರ್ತದೆ. ಥರ್ಡ್ ಇಯರ್ ಇಂದ ನಮಗೆ 8ರಿಂದ 12 ತನಕ ಬರ್ತದೆ.
ಇದರ ವಿಶೇಷತೆ ಏನು ಸರ್?
ವಿಶೇಷ ಅಂದ್ರೆ ನನಗೆ ತಿಳಿದ ಮಟ್ಟ ಪ್ರಕಾರ ಇದು 36 ಕಾಯಿಲೆಗಳಿಗೆ ಇದು ಬೆಸ್ಟ್ ಅಂತ ಹೇಳ್ತಾ ಇದ್ದಾರೆ. ಜಾಸ್ತಿ ಅಂದ್ರೆ ಶುಗರು, ಆಸ್ಮಾ, ಇದು ಸ್ಕಿನ್ ಪ್ರಾಬ್ಲಮ್ಸ್, ಏನಾದರೂ ಸ್ಕಿನ್ ಪ್ರಾಬ್ಲಮ್ ಇದ್ರೂ ಅದಕ್ಕೂ. ನೆಕ್ಸ್ಟ್ ಆಸ್ಮಾದವ್ರಿಗೆ ತುಂಬ ಒಳ್ಳೆಯದು, ಶುಗರ್ ಅವ್ರಿಗೆ ತುಂಬ ಒಳ್ಳೆಯದು, BP ಇದ್ದವ್ರಿಗೆ ತುಂಬ ಒಳ್ಳೆಯದು. ಹೆಣ್ಮಕ್ಳಿಗೆ ಯಾರೇ ಆಗಲಿ ಮಂತ್ಲಿ ಪ್ರಾಬ್ಲಮ್ ಯಾರಿಗಿದೆ, ಮಂತ್ಲಿ ಪ್ರಾಬ್ಲಮ್ ಅಪ್ ಡೌನ್ ಆಗ್ತಾ ಇರ್ತದೆ ಅವ್ರಿಗೆ. ಮಂತ್ಲಿ 10 ದಿವಸ 15 ದಿವಸ ಆದಮೇಲೆ ಆ ಥರ ಆದವ್ರಿಗೆ ಮಾತ್ರ ಇದು ತುಂಬ ತುಂಬ ಅಂದರೆ ತುಂಬ ಅನುಕೂಲ. ಕರೆಕ್ಟ್ ಟೈಮ್ಗೆ ತೊಗೊಂಡು ಬರ್ತದೆ ಇದು ಅನ್ನ. ಈ ಅನ್ನ ಏನಾದರೂ ಯೂಸ್ ಮಾಡ್ತಾ ಇದ್ದಾರೆ ರೆಗ್ಯುಲರ್ ಆಗಿ, ಅವರಿಗೆ ಕರೆಕ್ಟ್ ಟೈಮ್ ಕರೆಕ್ಟ್ ಡೇಟ್ಗೆ ಅವರಿಗೆ ಮಂತ್ಲಿ ಆಗ್ತದೆ.
ಎಕ್ಸಾಂಪಲ್ ನಾನೇ ಸರ್, ನಾನು ತಗೊಂಡೋಗಿದ್ದೆ, ನಮ್ಮ ಮನೇಲಿ ಸ್ವಲ್ಪ ಪ್ರಾಬ್ಲಮ್ ಇತ್ತು, ಈಗ ಶುರುವಾಗಿದೆ.
ಇದು ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ನಮ್ಮ ಮಗಳದೇ ಸ್ವಲ್ಪ ಸ್ವಲ್ಪ ಪ್ರಾಬ್ಲಮ್ ಇತ್ತು. ಆ ಅಮ್ಮ ಈ ಹಣ್ಣು ತಿನ್ನಿದ್ದಿಂದ ಸ್ಟಾರ್ಟ್ ಆದ್ಮೇಲೆ ಕರೆಕ್ಟ್ ಆ ಅಮ್ಮನಿಗೆ ಕರೆಕ್ಟಾಗಿ ಸರೋಗಿದೆ ಈಗ. ಆ ಥರ ತುಂಬ ಬೆನಿಫಿಟ್ಸ್ ಇದೆ ಇದರಲ್ಲಿ. ತುಂಬ ಅಂದರೆ ತುಂಬ ಬೆನಿಫಿಟ್ಸ್ ಇದೆ. ಆರೋಗ್ಯ ಪ್ರಕಾರ ನೋಡಿದ್ರೆ ತುಂಬ ಒಳ್ಳೇದಂತ ಕಾಣ್ತದೆ.
ಈಗ ಮೊದಲನೇ ಬೆಳೆ ಎಷ್ಟು ದಿನಕ್ಕಾಗುತ್ತೆ, ಎಷ್ಟು ವರ್ಷಕ್ಕಾಗ, ಹೆಂಗೆ?
ಇದು ಕರೆಕ್ಟಾಗಿ 12 ತಿಂಗ್ಳಿಗೆ ಬಂದ್ಬಿಡ್ತದೆ ಸರ್. 12 ತಿಂಗಳಿಗೆ ಬಂದ್ಬಿಡ್ತದೆ. ಮೇಲ್ ಫ್ಲವರಿಂಗ್ ಸ್ಟಾರ್ಟ್ ಆಗ್ತದೆ. ನವಂಬರ್ ಲಾಸ್ಟ್ ತನಕ ಇರ್ತದೆ ಇದು. ಈ ಸರ್ಕಲ್ ಇದು ಇಲ್ಲಿ ನೋಡಿ, ಇದು ಹೂವು ಸ್ಟಾರ್ಟ್ ಆಗಿದೆ. ಇದು 20 ದಿವಸ ಇರ್ತದೆ, 25 ದಿವಸ ಹಣ್ಣಾಗ್ಬಿಡ್ತದೆ. ಇದು 25 ದಿವಸಕ್ಕೆ ಹಣ್ಣಾಗ್ಬಿಡ್ತದೆ.
ಇದು ಹಾಗಂದ್ರೆ ಈಗಿನ ಪರಿಸ್ಥಿತಿ ಅಂದರೆ ಈಗ ಆಗಸ್ಟ್ ಅಂದರೆ ಈಗ ಎಷ್ಟು ಹಬ್ಬಕ್ಕೆ ಬಂದ್ಬಿಡ್ತದೆ.
ಹಬ್ಬಕ್ಕೆ ನೆಕ್ಸ್ಟ್ ಈ ಗಣೇಶನ ಹಬ್ಬಕ್ಕೆ, ಇಲ್ಲಿ ನೋಡಿ, ಇಲ್ಲಿ ಗಣೇಶನ ಹಬ್ಬಕ್ಕೆ ಬರುವುದು.
ಇವತ್ತು ದಿನಾಂಕ 1
ಇಲ್ಲಿ ನೋಡಿ, ಇದೆಲ್ಲ ಗಣೇಶನ ಹಬ್ಬಕ್ಕೆ ಬರುವುದೇ ಇದು. ಇದು
ಇವೆಲ್ಲ.
ಅಂದರೆ ಗಣೇಶನ ಹಬ್ಬಕ್ಕೆ ಹಣ್ಣಾಗತ್ತೆ ಇದು.
ಇದೆಲ್ಲ ಹಣ್ಣಾಗ್ತದೆ. ಈ ಗಣೇಶನ ಹಬ್ಬಕ್ಕೆ ಹಣ್ಣಾಗ್ಬಿಡ್ತದೆ ಇದೆಲ್ಲ. ಇದೆಲ್ಲ ಬಂದಿದೆ ಅಲ್ಲ, ಇದು ಕಂಪ್ಲೀಟ್ ಇದು ಗಣೇಶನ ಹಬ್ಬಕ್ಕೆ ಬರೋದು. ಈಗ ಇದು ಹೂವು ಆಗಿದೆ. ಇದು ರಾತ್ರಿಗೆ ಹೂ ಬಿಡ್ತದೆ, ಹೂ ಅರಳ್ತಾ ಇದೆ. ಇದು ಸ್ವಲ್ಪ ಲೇಟ್ ಆಗ್ತದೆ. ಇದು 25 ದಿವಸ ಆಗ್ತದೆ. ಇದು ಹಣ್ಣಾಗ್ಬೇಕಾದ್ರೆ ಇಂದು 25 ದಿವಸ ಆಗ್ಬೇಕು.
ಸರ್, ಈಗ ಬೆಳೆ ಈಗ ಎಷ್ಟು ವರ್ಷ ಬೆಳಿಬೋದು ನಿಮ್ಮ ಪ್ರಕಾರ?
ಇದು ನಾವು ಅಲ್ಲಿ ಇದು ಗಿಡ ತಗೊಂಡಾಗ ಅವ್ರು ಹೇಳಿದ ಪ್ರಕಾರ ಇದು 30-35 ವರ್ಷ ತನಕ ಇರ್ತದೆ. ಇದು 35 ವರ್ಷ ತನಕ ಇದು ಬೆಳೆ ತೆಗಿಬೋದು.
ಈಗ ಈ ಸ್ಟಾರ್ಟಿಂಗ್ ನೀವು ಬೆಳೆ ಬೆಳೆಯುವಾಗ ಹೆಂಗದು ನಮ್ಮ ಬೆಳೀತದ ಇಲ್ವೋ, ಇನ್ನು ನಮ್ಮ ಮಣ್ಣಲ್ಲಿ ನಮ್ಮ ವಾತಾವರಣದಲ್ಲಿ?
ನನಗೆ ನಿಜವಾಗ್ಲೂ ನನಗೆ ತುಂಬಾ ಭಯ ಇತ್ತು. ನಾವ್ ಇಷ್ಟೆಲ್ಲ ದುಡ್ಡು ಹಾಕ್ತಾ ಇದ್ದೀವಲ್ಲ, ಇದು ಬರ್ತದ ನಮ್ಮ ಜಮೀನಲ್ಲಿ ಬರುವುದಿಲ್ವಾ, ಅದೊಂದು ಟೆನ್ಷನ್ನು. ನಾವ್ ಹೆಂಗ್ ತೆಗಿಯೋದಪ್ಪ, ಹೆಂಗೆ ನಾಟು ಮಾಡಿ, ಹಿಂಗೆ ಇದಕ್ಕೆ ನೀರಕ್ಕೆ ಹೆಂಗ್ ಕೊಡ್ಬೇಕು ಏನು ಅದ್ರ ಬಗ್ಗೆನೇ ಗೊತ್ತಿಲ್ಲ. ಆದ್ರೆ ನಮ್ಗೆ ಎಲ್ಲಿ ಗಿಡ ತಗೊಂಡು ಬಂದಿದ್ವೋ ಅಲ್ಲಿ ಒಳ್ಳೆ ಗೈಡೆನ್ಸ್ ಸಿಕ್ತು ನಮ್ಗೆ.
ಅವ್ರು ಹೇಳಿದ ಪ್ರಕಾರನೇ ನಾವು ಮಾಡ್ಕೊಂಡು ಬಂದ್ವು. ಈಗ ಈ ಥರ ಬೆಳೆ ಒಳ್ಳೆ ಬೆಳೆ ಬಂದಿದೆ ಅಂದ್ಬಿಟ್ಟು ನನಗೆ ಅನಿಸ್ತದೆ.
ಈಗ ವರ್ಷ ವರ್ಷಕ್ಕೂ ಅವಧಿ ಅವಧಿಗೂ ಬೆಳೆ ಜಾಸ್ತಿ ಆಗ್ತದೆ.
ಹಾ, ಬೆಳೆ ಜಾಸ್ತಿ ಆಗ್ತದೆ. ಈಗ ಥರ್ಡ್ ಇಯರ್ ಇಂದ ಜಾಸ್ತಿ ಬರ್ತದೆ.
ಹಾಂ ಹಾಂ.
ಥರ್ಡ್ ಇಯರ್ ಇಂದ ನಮ್ಗೆ 6 ಟನ್ನಿಂದ 12 ಟನ್ ತನಕ ನಮ್ಗೆ ಥರ್ಡ್ ಇಯರ್ ಸಿಗ್ತದೆ.
ಇದಕ್ಕೆ ಖರ್ಚು?
ಖರ್ಚು ಅಂದ್ರೆ ಒಂದು ಟೈಮ್ ಇನ್ವೆಸ್ಟ್ಮೆಂಟ್ ಇದು ನನಗೆ 7 ಲಕ್ಷ ಖರ್ಚು ಬಂತು.
ಟೋಟಲ್ ಎಷ್ಟಿದೆ ಸರ್ ಇದು?
ಟೋಟಲ್ 1 ಎಕರೆ ಮೇಲೆ ಇದೆ. 7 ಲಕ್ಷ ಖರ್ಚು ಬಂತು. ಮತ್ತೆ ಇದಕ್ಕೆ ಔಷಧಿ ಏನು ಜಾಸ್ತಿ ಇಲ್ಲ. ಗೊಬ್ಬರ, ನೆಕ್ಸ್ಟ್ ಬೇವಣಿ ಹಿಂಡಿ ಅಷ್ಟೇ. ಇನ್ನು ಇದು ಏನು ಕೆಮಿಕಲ್ ನಿಲ್, ಕೆಮಿಕಲ್ 0% ಇದ್ರಲ್ಲಿ.
ಕೆಮಿಕಲ್ ಏನು ಹಾಕಲ್ಲ ನಾವು?
ಏನು ನಾನು ಇಷ್ಟು ತನಕ ನಾನು ಯಾವುದೇ ಕೆಮಿಕಲ್ ಯೂಸ್ ಮಾಡಿಲ್ಲ.
ಇವಾಗ ಇದು ಹತ್ರ ಹತ್ರ ಒಂದು 2 ಎಕರೆ ಹಾಕಿದ್ದೀರಲ್ಲ, ಇದ್ರ ಸೆಂಟ್ರಲ್ಲಿ ಬೇರೆ ಬೆಳೆಗಳು ಬೆಳಿಬೋದಾ?
ಈ ಆರಾಮಾಗಿ ಬೇರೆ ಬೆಳೆ ಬೆಳಿಬೋದು, ಹೂವು ಆಗ್ಬೋದು. ನಾವು ಭತ್ತ ಬಿಟ್ಬಿಟ್ಟು ಎಂತಾದಾದ್ರೂ ಬೆಳಿಬೋದು, ಆದ್ರೆ ಚಿಕ್ಕ ಬೆಳೆ ಇರಬೇಕು, ಹೈಟ್ ಇರಬಾರ್ದು, ಚಿಕ್ಕದು.
ಅಂದರೆ ಕೆಮಿಕಲ್ಸ್ ಜಾಸ್ತಿ ಯೂಸ್ ಮಾಡಬಾರ್ದು.
ಇಲ್ಲ ಇಲ್ಲ, ಕೆಮಿಕಲ್ ಏನೂ ಇಲ್ಲ ಸರ್ ಇದರಲ್ಲಿ. ನನ್ನ ತೋಟದಲ್ಲಿ ಕೆಮಿಕಲ್ 0 ಇಲ್ಲಿ ನಾನೇನು ಹಾಕಿಲ್ಲ.
ಅಲ್ಲ, ಬೇರೆ ಬೆಳೆಗಳು ಹಾಕ್ತಾರೆ, ಕೆಮಿಕಲ್ ಯೂಸ್ ಮಾಡ್ತಾರೆ, ಟೊಮಾಟೊ ಅಂಥವೆಲ್ಲ ಹಾಕ್ತೇವೆ, ಅದೆಲ್ಲ ಹಾಕಂಗಿಲ್ಲ.
ಹಾ ಹಾ, ಇಲ್ಲ ಇಲ್ಲ, ಅದಂತ ಅದೆಲ್ಲ ಹಾಕಂಗಿಲ್ಲ.
ನ್ಯಾಚುರಲ್ ಆಗಿ ಬೆಳೆ.
ಆರ್ಗಾನಿಕಲ್ಲೇ ಎಲ್ಲ ಕಂಪ್ಲೀಟ್. ಆರ್ಗಾನಿಕಲ್ಲಿ ಮಾಡ್ತಕ್ಕಂಥ ಬೆಳೆಗಳೇ ಹಾಕೊಂಡು ಆರಾಮಾಗಿ ಮಾಡ್ಬೋದು.
ಈಗ ಫಾರ್ ಎಕ್ಸಾಂಪಲ್ ಇಲ್ಲ ಇಲ್ಲ ಹುಲ್ಲೆಲ್ಲ ಬಂದಿದೆ ಇಲ್ಲಿ, ಈಗ ಹಸುಗಳೆಲ್ಲ ಇದು ಮಾಡ್ಬೋದಾ?
ಹಾ, ಮಾಡ್ಬೋದು ಆರಾಮಾಗಿ.
ಹಸುಗಳು ಎಮ್ಮೆ ಇಲ್ಲ, ಇದೆಲ್ಲ ಮುಟ್ಟಕ್ಕೆ ಹೋಗಲ್ಲ.
ಹಾ ಹಾ,
ಈಗ ಹಸುಗಳೆಲ್ಲ ಇದು ಮುಟ್ಟಲ್ಲ.
ಇದೆಲ್ಲ ಮುಟ್ಟೋದಿಲ್ಲ, ಇದೇನು ಗಿಡ ಗಿಡಕ್ಕೆ ಏನೂ ಇಲ್ಲ. ಆರಾಮಾಗಿ ಆ ಒಂದು ಆರಾಮಾಗಿ ಮೇಯ್ಸ್ಕೊಂಡು ಹೋಗ್ಬೋದು.
ಹಸುಗಳು ಬೇಕಾದ್ರೆ ಮೇಯಿಸ್ಕೋಬೋದು, ಇಲ್ಲಿ
ಒಂದು 10 ಕುರಿಗಳು ಆಗ್ಬಿಟ್ರು ಆರಾಮಾಗಿ ಆದಷ್ಟು ಅದು ಮೇಯ್ಕೊಂಡು ಹೋಗ್ತಾ ಇರ್ತದೆ.
ಕುರಿಗಳು ಮೇಯಿಸ್ಕೋಬೋದು ಆರಾಮಾಗಿ.
ಸೆಂಟ್ರಲ್ ಕುರಿಗಳು ಆರಾಮಾಗಿ ಕುರಿಗಳು ಮೇಯ್ಸ್ಕೊಂಡು ಹೋಗ್ಬೋದು. ಹಾ ಹಾ, ಸೆಂಟ್ರಲ್ಲಿ ನೀವು ಏನು ಮಾಡದೇ ಇದ್ರ ಕುರಿಗಳು ಬಿಟ್ಬಿಟ್ಟು ಒಂದು 10 ಕುರಿಗಳನ್ನ ಎಲ್ಲ ರೆಡಿ ಮಾಡ್ಕೊಂಡ್ಬಿಟ್ಟು ಆರಾಮಾಗಿ ರೆಡಿ ಆಗ್ಬೋದು.
ಓಹ್, ಹಂಗೆ ಸೆಂಟ್ರಲ್ಲಿ ಬೇಕಾದ್ರೆ ಹುಲ್ಲು ಹಾಕೋಬೋದು.
ಹಸುಗಳನ್ನ ಒಂದು 4-5 ಬಿಟ್ಬಿಡ್ಬೋದು, ಏನ್ ಪ್ರಾಬ್ಲಮೇ ಇಲ್ಲ. ನೆಕ್ಸ್ಟ್ ಸೆಂಟ್ರಲ್ಲಿ ಆರಾಮಾಗಿ ನಮ್ಗೆ ಪ್ಲೇಸಸ್ ಇದೆ.
ಹೌದು.
ಹೂವು ಆರಾಮಾಗಿ ಬೆಳಿಬೋದು. ಇದ್ರಲ್ಲಿ ನಮ್ಗೆ ಪ್ಲಾನ್ ಇದೆ ಹೂವು ಹಾಕೋಣ ಅಂದ್ಬಿಟ್ಟು ಸೆಂಟ್ರಲ್ಲಿ.
ಈಗ ಸ್ಟಾರ್ಟಿಂಗು ಬೆಳೆ ಹಾಕ್ತಿರಲ್ಲ ಸ್ಟಾರ್ಟಿಂಗು ಅಲ್ಲ, ಈ ಬೆಳೆ ನಿಮಗೆ ಎಲ್ಲಿ ಸಿಕ್ಕತ್ತೆ?
ಹ್ಮ್ ಹ್ಮ್
ಬೀಜ ಹಾಕ್ತಾರ ಹೆಂಗೆ ಇದು?
ಯಾವುದು? ಇಲ್ಲ ಸರ್, ಇದು ಬೀಜ ಇಲ್ಲ, ಇದು ನರ್ಸರಿಯಿಂದ ಬರುದು. ಅಲ್ಲಿ ತೋಟದಲ್ಲಿ ಅವ್ರು ನರ್ಸರಿ ಮಾಡಿದ್ದಾರೆ. ನಾನು ಬಂದು ಹೈದರಾಬಾದ್ ಪಕ್ಕದಲ್ಲಿ ಒಂದು ಏನೋ ಗೊತ್ತಿಲ್ಲ ಹೆಸರು ಅದ್ರದ್ದು, ಅದು ಮರ್ತೋಗಿದ್ದೀನಿ. ಅಲ್ಲಿ ಹೋಗ್ಬಿಟ್ಟು ನಾನು ತಗೊಂಡ್ ಬಂದಿದ್ದು.
ಅಲ್ಲಿ ತಗೊಂಬಂದಿದ್ದು
ಅದು ತೆಲಂಗಾಣದಿಂದ ನಾನು ತರಿಸಿದ್ದದು ಗಿಡಗಳು.
ಗಿಡಗಳು
ನಾನೇ ಖುದ್ದು ಹೋಗ್ಬಿಟ್ಟು ನಾನೇ ಅಲ್ಲೇ 80 ರೂಪಾಯಿ ಒಂದು ಗಿಡ ಬಂದು ಅಲ್ಲಿಂದ ತಗೊಂಡ್ ಬರೋದಕ್ಕೆ 18,000 ರೂಪಾಯಿ ಟ್ರಾನ್ಸ್ಪೋರ್ಟ್ ಚಾರ್ಜ್.
ಅಲ್ಲಿಂದ.
ಅಲ್ಲಿಂದ.
ಈಗ ಇಲ್ಲಿ ಇಲ್ಲಿ ಇಲ್ಲ ಈ ಕಡೆ ಸಿಗ್ತದ?
ಈಗ ನೆಕ್ಸ್ಟ್ ಇಯರ್ ಇಂದ ನಾನು ನರ್ಸರಿ ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
ಈಗ ನೀವೇ ಇಲ್ಲಿ ಸ್ಟಾರ್ಟ್ ಮಾಡ್ತೀರಾ?
ನಾನೇ ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
ಅಂದರೆ ಡ್ರ್ಯಾಗನ್ ಫ್ರೂಟ್ದೇ nursery.
dragon fruit Nursery ನಾನೇ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಇಲ್ಲೇ.
ಸರ್, ಈಗ ನನ್ನ ಇಲ್ಲಿ ನರ್ಸರಿ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀರಲ್ಲ, ಏನು ಉದ್ದೇಶ ಸರ್?
ಸರ್, ಇದ್ರ ಉದ್ದೇಶ ಏನಂದ್ರೆ ನಂತರನು ಇನ್ನ ಬೇರೊಬ್ರು ರೈತರು ಇದ್ರಲ್ಲಿ ಬರ್ಲಿ, ಅವ್ರಿಗೂ ಒಂದು ಮೂರು ಕಾಸು ಸಿಗ್ಲಿ ಅಂದ್ಬಿಟ್ಟು ನಾನೇ ನರ್ಸರಿ ಖುದ್ದು ನಾನು ಸ್ಟಾರ್ಟ್ ಮಾಡಿಬಿಟ್ಟು ನಾನು ತಗೊಂಡ್ ಬಂದಿರುವ ರೇಟ್ದಲ್ಲಿ ಕೊಡ್ದೀರಾ ನನ್ನ ರೇಟಲ್ಲಿ ನಾನು ರೈತರಿಗೆ ಅನುಕೂಲ ಆಗ್ಬಿಡ್ಲಿ ಅಂದ್ಬಿಟ್ಟು ನಾನು ಸ್ವಲ್ಪ ಕಮ್ಮಿ ರೇಟ್ ಮಾಡಿಕೊಂಡು ನರ್ಸರಿ ಸ್ಟಾರ್ಟ್ ಮಾಡಿಬಿಟ್ಟು ಜನಗಳಿಗೆ ಕೊಡೋಣ ಅಂದ್ಬಿಟ್ಟು ನನ್ನ ಉದ್ದೇಶ.
ಇವಾಗ ನೀವು ಇಲ್ಲಿ ಮಾಡಿದ್ದೀರಲ್ಲ, ಈ ಬಳಿ ನಮ್ಮ ಈ ಭಾಗದ ರೈತರು ಯಾರಾದರೂ ಬಂದು ನೋಡಿ.
ತುಂಬಾ ಜನ ಬರ್ತಾರೆ ಸರ್. ಇಲ್ಲಿ ಕಾರ್ಗಳೆಲ್ಲ ನಿಂತ್ಬಿಟ್ಟು ತೋಟ ಒಳಗಡೆ ಬಂದು ಫೋಟೋಗಳೆಲ್ಲ ತಗೊಂಡೋಗ್ತಾರೆ. ನೆಕ್ಸ್ಟ್ ಇದು ನರ್ಸರಿ ಕೇಳ್ತಾ ಇದ್ದಾರೆ, ಗಿಡಗಳು ಕೇಳ್ತಾ ಇದ್ದಾರೆ, ಆಲ್ರೆಡಿ ಗಿಡಗಳು ಕೇಳ್ತಾ ಇದ್ದಾರೆ.
ಈಗ ಸದ್ಯಕ್ಕೆ ಬೇಕಂದ್ರೆ ಎಲ್ಲಿ ಸಿಗ್ತದೆ ಗಿಡಗಳು?
ಈಗ ಸದ್ಯಕ್ಕೆ ಈ ತೋಟದಲ್ಲಿ ಇಲ್ಲ ಸರ್.
ಬೇರೆ
ಇಲ್ಲಿ ಇವಾಗ ಗಿಡ ಬೇಕಂದ್ರೆ ಇನ್ನು ಬೆಂಗಳೂರು.
ಬೆಂಗಳೂರು ಸಿಗ್ತದಾ?
ಬೆಂಗಳೂರು ಸಿಗ್ತದೆ. ನೆಕ್ಸ್ಟ್ ಹೈದರಾಬಾದು.
ನರ್ಸರಿ ಹೈದ್ರಾಬಾದ್.
ಇವಾಗ ಫಸ್ಟು ತಳಿ ಹಾಕ್ತಿರಲ್ಲ, ತಳಿ ಹಾಕಿದ್ಮೇಲೆ ಎಷ್ಟು ದಿನಕ್ಕೆ ಒಂದು ಫಸಲು ಬರುತ್ತೆ ಇದು ಸ್ಟಾರ್ಟಿಂಗ್? ಹಾಂ,
ಸ್ಟಾರ್ಟಿಂಗ್ ಕರೆಕ್ಟಾಗಿ 8 ತಿಂಗಳಿಗೆಲ್ಲ ಬರ್ತದೆ.
8 ತಿಂಗಳು.
ಫ್ಲವರಿಂಗ್ ಸ್ಟಾರ್ಟ್ ಆಗ್ತದೆ. 8 ತಿಂಗಳಿಗೆ ಎಲ್ಲ ಫ್ಲವರಿಂಗ್ ಸ್ಟಾರ್ಟ್ ಆಗ್ತದೆ.
ಅವಾಗ ನೀವು ಗಿಡ ಹಾಕ್ತಿರಲ್ಲ, ಅವಾಗ ಏನೇನು ಹಾಕ್ತೀರಾ?
ಗಿಡ ಹಾಕುವಾಗ ನಾವು ದನದ ಗೊಬ್ಬರ, ಬೇವಿನ ಹಿಂಡಿ, ವೇಸ್ಟ್ ಡಿಕಂಪೋಸರ್ ನಾವು ಮಾಡಿಬಿಟ್ಟು ಖುದ್ದು ವೇಸ್ಟ್ ಡಿಕಂಪೋಸರ್ ಎಲ್ಲ ಹಾಕ್ಬಿಟ್ಟು ಮತ್ತೆ ಅದು ಮಣ್ಣಾಕ್ಬಿಟ್ಟು ಮುಚ್ಚಿಬಿಟ್ಟು ಇದು ಮಾಡ್ತೀವಿ.
ಈಗ ಇಲ್ಲಿ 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 ಹಾಕಿದ್ದೀರ, ಪೋಲ್ ಹಾಕಿದ್ದೀರ, ಆವಾಗ ಗಿಡ ಹಾಕಿರ್ತೀರ, ಅಲ್ಲಿ ನೀವು ಜಾಗ ಬಿಡ್ತೀರಾ?
ಹಾ, ಇಲ್ಲಿ ನೋಡಿ ಸರ್, ಇದು ಪೋಲ್, ಇದು ಗಿಡ 4 ಗಿಡ ಬರ್ತದೆ. 1 2 3 4, 4 ಕಡೆನೂ 4 ಗಿಡ ಬರ್ತದೆ. ಫಸ್ಟ್ ಗಿಡ ನೆಟ್ಬಿಟ್ಟು ಮತ್ತೆ ಗೊಬ್ಬರ ಹಾಕ್ಬಿಟ್ಟು ಮತ್ತೆ ಮರಳಾಕಿ ಮತ್ತೆ ಗೊಬ್ಬರ ಹಾಕಿ ಎರಡು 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 ಲೇಯರ್ ಅಲ್ಲಿ ನಾವು ಗೊಬ್ಬರ ಹಾಕಿದ್ವಿ.
ಈಗ ಪೋಲ್ ಒಳಗೋಗಿದ್ಯಾ? ಮೇಲೆ ನೀವು
ಈ ಪೋಲು 2.5 ಅಡಿ ಕೆಳಗಡೆ ಇದೆ, 2.5 ಅಡಿ ಕೆಳಗಡೆ ಹೋಗಿದೆ, 4.5 ಅಡಿ ಮೇಲ್ಗಡೆ ಇದೆ.
ಇದ್ರದ್ದು ಮಾರ್ಕೆಟಿಂಗ್ ಯಾವ ರೀತಿ ಸರ್? ಇವಾಗ ಬೆಳೆದು
ಮಾರ್ಕೆಟಿಂಗ್ ಸರ್, ಮಾರ್ಕೆಟಿಂಗ್ ಹೇಳ್ಬೇಕಾದ್ರೆ ನಾವು ಖುದ್ದು ಮಾರ್ಕೆಟಿಂಗ್ ಮಾಡ್ಬೇಕು ಸರ್. ಇದ್ರಲ್ಲಿ ಬರ್ಬೇಕಾದ್ರೆ ಯಾರೇ ರೈತರಿಗೆ ನಾನು ಹೇಳೋದೊಂದೇ, ನೀವು ಖುದ್ದಾಗಿ ನೀವು ಮಾರ್ಕೆಟಿಂಗ್ ಮಾಡಿ, ನಾನು ಮಾರ್ಕೆಟಿಂಗ್ ಮಾಡ್ಕೊಳ್ತೀನಿ, ನನ್ನಷ್ಟಿಗೆ ನಾನು ಸ್ವಂತ ನಾನು ಹೋಗ್ಬಿಟ್ಟು ಮಾರ್ತೀನಿ, ಹಣ್ಣುಗಳು ಬಜಾರಲ್ಲಿ ಇಟ್ಕೊಂಡಾದ್ರೂ ಮಾರ್ತೀನಿ, ನಾನು ಐವಲ್ಲಾದ್ರೂ ಮಾರ್ತೀನಿ ಅಂತ ಯಾರಾದ್ರೂ ಕೆಪಾಸಿಟಿ ಇದ್ರೆ ಮಾತ್ರ ಇದ್ರ ಒಳಗಡೆ ಬರ್ಬೇಕು, ಇಲ್ಲ ಅಂದ್ರೆ ಬರಬೇಡಿ ದಯವಿಟ್ಟು. ಇದಕ್ಕೆ ಮಾರ್ಕೆಟಿಂಗ್ ವ್ಯವಸ್ಥೆ ಇಲ್ಲ. ನಾವು ತಗೊಂಡು ಹೋಗ್ಬಿಟ್ಟು ಇದು ಮಾವಿನ ಹಣ್ಣು ಇಲ್ಲ ಅಂದ್ರೆ ಟೊಮಾಟೊ ತರ ಹೋಗ್ಬಿಟ್ಟು ಮಂಡಿಯಲ್ಲಿ ಎಷ್ಟು ಬರ್ತದೆ ಬರ್ಲಿ ಅಪ್ಪ ಅಂತ ತಗೊಂಡು ಮಾರ್ಕೊಂಡು ಬರುವಂತ ಇದು ವ್ಯವಸ್ಥೆ ಇಲ್ಲ ನಮ್ಗೆ, ಇನ್ನೂ ಬಂದಿಲ್ಲ.
ಇಲ್ಲಿ ಇಲ್ಲ,
ಇನ್ನೂ ಇಲ್ಲ, ಇದು ಮಾರ್ಕೆಟ್ ವ್ಯವಸ್ಥೆ ಇನ್ನೂ ಸರಿಯಾಗಿ ಇಲ್ಲ. ನಾವು ಖುದ್ದಾಗಿ ಎಲ್ಲಿ ಇಲ್ಲ, ಬೆಂಗಳೂರಲ್ಲಿ ಇದೆ, ಆ ರೇಟ್ಗಳಿಗೆ ಕೇಳ್ತಾರೆ, ಆ ರೇಟ್ ನಾವು ಕೊಡೋದಕ್ಕೆ ಆಗುದಿಲ್ಲ.
ಈಗ ಎಲ್ಲೂ ಇಲ್ಲ.
ನಾವು ಖುದ್ದಾಗಿ ನಾವು ಮಾರ್ಕೆಟಿಂಗ್ ಮಾಡ್ಕೊಂಡ್ರೆ ತುಂಬಾ ಒಳ್ಳೇದು.
ಇವಾಗ ಹಣ್ಣು ಬಿಟ್ಟರೆ ಅದು ಎಷ್ಟು ದಿನ ಇರುತ್ತೆ
ಸರ್? ಇದು ನಾನು ಒಂದು ಮಾತು ಹೇಳುದು, ಈ ವೆರೈಟಿ ಇದೆ ಅಲ್ಲ, ಇದು ಈ ವೆರೈಟಿಯಲ್ಲಿ ಡ್ರ್ಯಾಗನ್ ಫ್ರೂಟ್ ಅಲ್ಲಿ ವೆರೈಟಿಯಲ್ಲಿ ತುಂಬಾ ಬೆಸ್ಟ್ ಕ್ವಾಲಿಟಿ ಅಂದ್ರೆ ಇದೆ CM red ಅಂದ್ಬಿಟ್ಟು. ಇದು CM red, ಇದು ವೆರೈಟಿ ಹೆಸರು CM red ಅಂದ್ಬಿಟ್ಟು.
CM red.
ಇದು ಅದು ಹಣ್ಣಾದ್ಮೇಲೆ 15 ದಿವಸ ತನಕ ಇರ್ತದೆ ಇದು. ನಾವು ಆರಾಮಾಗಿ 15 ದಿವಸ ಒಳಗಡೆ ಮಾರ್ಕೆಟಿಂಗ್ ಮಾಡ್ಕೊಂಡು ಬಿಡ್ಬೋದು.
ಮಾಡ್ಕೋಬೋದು.
ನೀವು ಖುದ್ದಾಗಿರಿ, ಇಲ್ಲಾಂದ್ರೆ ದುಕಾನಕ್ಕೆ ಹಾಕಿರಿ, ನೀವು ಆರಾಮಾಗಿ 15 ದಿವಸದಲ್ಲಿ ನಾವು ಮಾರಬಹುದು.
ನಾವು ನೋಡ್ತಾ ಇದ್ವಿ ನಿಮ್ಮ ಕಾಲೇಜ್ ಪಕ್ಕ, ನಮ್ಮ ನಗರದಲ್ಲಿ ಕಾಲೇಜ್ ಪಕ್ಕದಲ್ಲಿ ಮುಂದೆ ಮಾರ್ತಾ ಇದ್ರಿ.
ಏನಾಗೋದಿಲ್ಲ. ಹಾ, ಹೌದೌದು. ನಾನು ನಮ್ಮ ಮಿಸ್ಸಸ್ ಒಂದ್ ಕಾರಲ್ಲಿ ನಾವೇ ಇಟ್ಕೊಂಡ್ಬಿಟ್ಟು ನಾವೇ ತಗೊಂಡು ಕೊಯ್ಕೊಂಡು ನಾವೇ ಕಾಲೇಜ್ ಪಕ್ಕದಲ್ಲಿ.
ಕೆಲವರು ಅಂತಾರೆ ಹಿಂಗೆ ಹೆಂಗಪ್ಪ ನಾವು ಮಾರೋದು ಅಂತ.
ಅಲ್ಲೇ
ಇದು ಮಾಡ್ತಾರೆ.
ಸರ್, ಆ ತರ ಅನ್ಕೊಂಡ್ರೆ ಏನು ಸಾಧಿಸೋಕ್ಕೂ ಆಗುದಿಲ್ಲ, ಏನ್ ಮಾಡೋದಕ್ಕೂ ಆಗುದಿಲ್ಲ ಸರ್. ಅಷ್ಟಾದ್ರೂ ಮಾಡ್ಲೇಬೇಕು. ನಮ್ ಜೀವನಕ್ಕೆ ಏನಾದ್ರೂ ಬೇಕಾದ್ರೂ ನಾವು ಮಾಡ್ಲೇಬೇಕು, ಸುಮ್ನೆ ಅಂತ ಬರೋದಿಲ್ಲ.
ಈಗ ಬಸವಣ್ಣವ್ರು ಹೇಳಿದ್ದಾರೆ ಕಾಯಕವೇ ಕೈಲಾಸ ಅಂತ ಹೇಳ್ಬಿಟ್ಟು.
ಹೌದೌದು, ಹೌದು ಸರ್. ನಾನು ಅರೆಸೇನೆ ಪಡೆಯಲ್ಲಿ 28 ವರ್ಷ ನೌಕರಿ ಮಾಡಿದೆ. ಎಲ್ಲಿ ನಾವು ಇಲ್ಲಿ ಕಾಶ್ಮೀರದಲ್ಲೇ 12 ವರ್ಷ ಮಾಡಿದೆ ನಾನು. ಇದು ಪಾಕಿಸ್ತಾನ್ ಬಾರ್ಡರ್ ತನಕ ಎಂಟ್ರಿ ಕೊಟ್ಟಿದ್ದೀವಿ. ಅದೆಲ್ಲ ಕಷ್ಟ ಬಂದಿದ್ದು. ಇದೆಲ್ಲ ಯಾವ ಕಷ್ಟ ಸರ್ ಇದು?
ಅಲ್ವಾ ಅಲ್ವಾ.
ಇದೆಲ್ಲ ಯಾವುದು
ಇವಾಗ ನೀವು ಕೈಯಲ್ಲಿ ಕಿತ್ತಾಕಿದ್ದೀರಲ್ಲ ಹೂವು, ಅದ್ರದ್ದು ಅದೇನ?
ಸರ್? ಇದ್ರ ಬಗ್ಗೆ ಹೇಳ್ಬೇಕಾದ್ರೆ ಇದು ನಮ್ಗೆ ಟೆಂಪ್ರೇಚರ್ ಜಾಸ್ತಿ ಆದ್ಮೇಲೆ ಏನಾದ್ರೂ ಟೆಂಪ್ರೇಚರ್ 28 ಮೇಲೆ ಏನಾದ್ರು 30 ಮೇಲೆ ಏನಾದ್ರು ಟೆಂಪ್ರೇಚರ್ ಹೋದ್ರೆ ಇದು ಹಿಂಗಾಗ್ತದೆ ಹೂವು. ಇದೇನ್ ಕಂಟ್ರೋಲ್ ಮಾಡೋದಕ್ಕಾದಿಲ್ಲ, ಇದು ಮಾಮೂಲಿ, ಇದು ಈ ತರ ಆಗ್ತದೆ ಅಲ್ಲಲ್ಲಿ.
ಈಗ ಇಳುವರಿ ಯಾವಾಗ ಸ್ಟಾರ್ಟ್ ಆಗತ್ತೆ ಸರ್?
ಇಳುವರಿ ಹಾಕಿ 8 ತಿಂಗಳಿಗೆಲ್ಲ ನಮ್ಗೆ ಸ್ಟಾರ್ಟ್ ಆಗ್ತದೆ.
ಅಲ್ಲ, ಸೀಸನ್ ಇರುತ್ತಲ್ಲ ಅದಕ್ಕೆ.
ಸೀಸನ್ ಮೇಗೆ ಸ್ಟಾರ್ಟ್ ಆಗ್ತದೆ ಫ್ಲವರಿಂಗ್, ನವೆಂಬರ್ ಲಾಸ್ಟ್ ತನಕ ಇರ್ತದೆ.
ಅಂದರೆ ನಮ್ಮ ಈ ಕಡೆ ಯಾಕಂದ್ರೆ ಬರಗಾಲ ಪ್ರದೇಶ ಇದು. ನಮ್ಮ Kolar ಆಗಿರ್ಬೋದು, ನಮ್ಮ ಜಿಲ್ಲೆ ಎಲ್ಲ ಬರಗಾಲ ಪ್ರದೇಶ.
ಹೌದು.
ಮೇವರೆಗೂ ಸಿಕ್ಕಾಪಟ್ಟೆ ಬಿಸಿಲಿರುತ್ತೆ, ಆಮೇಲೆ ವೆದರ್ ಚೇಂಜ್ ಆಗುತ್ತೆ.
ಹಾ ಹಾ ಅದೇ ಅದೇ ನಾನು ಹೇಳ್ತಾ ಇರೋದು. ಮುಂಗಾರು ಮಳೆ ಅಂದ್ಬಿಟ್ಟು ಒಂದು ಮುಂಗಾರು ಮಳೆ, ಫಸ್ಟ್ ಮುಂಗಾರು ಮಳೆ ಸ್ಟಾರ್ಟ್ ಆಗ್ತದಲ್ಲ, ಆಗ ಹೂವು ಬಿಡುವುದು ಸ್ಟಾರ್ಟ್ ಆಗ್ತದೆ.
ಅಂದರೆ ನಮ್ಮ ವಾತಾವರಣಕ್ಕೆ ಇದು ಸೆಟ್ ಆಗುತ್ತೆ.
ಸೆಟ್ ಆಗ್ತದೆ, 100% ಸೆಟ್ ಆಗ್ತದೆ. ಇದೇ ನಮ್ಗೆ ನೋಡಿ ಆ ಉದಾಹರಣೆ.
ಇವಾಗ ನೀವು ಹಾಕಿರೋ ಈ ಬೆಳೆಗೆ ಇಳುವರಿ ಎಷ್ಟು ಟನ್ ಬರ್ಬೋದು ಸರ್?
ಈಗ ಜಸ್ಟ್ ಈಗ ಹಾಕಿರೋದಕ್ಕೆ ಈಗ ನನ್ನ ತೋಟದಲ್ಲಿ ಒಂದು 2 ಟನ್ ಮೇಲೆ ಇದೆ.
ಹಾಂ,
2 ಟನ್ ಇದು ಈಗ ಈ ಹಣ್ಣಿರೋದು, ನೆಕ್ಸ್ಟ್ ಈ ಹೂವು ಬಿಟ್ಟಿರೋದು ಎರಡು ಸೇರಿ ನಮ್ಗೆ 2 ಟನ್ ಮೇಲೆ ಇದೆ ಹೂ ತೋಟದಲ್ಲಿ.
ಈಗ ನೀವು ಹಾಕಿ
ಈಗ ನಾನು ಬಿಕ್ರಿ ಮಾಡಿರೋದು 1.5 ಟನ್ ಏನೋ ಮಾರಿದ್ದೀನಿ ನಾನು.
1 ಟನ್ ಮಾರಿದ್ದೀರ.
1.5 ಟನ್ ಮಾರಿದ್ದೀನಿ. ಈಗ ತೋಟದಲ್ಲಿ 2 ಟನ್ ಇದೆ.
ಇನ್ನ ಬಿಡುವುದು ಇನ್ನ ಇದೆ ಅಲ್ಲ, ಇದು ಆಗಷ್ಟೇ ಅಲ್ಲ, ಇನ್ನ ತುಂಬಾ ತಿಂಗಳಿದೆ, ಇನ್ನ 2-3 ತಿಂಗಳಿದೆ,
ಎರಡು ಟೈಮ್ ಸೆಪ್ಟೆಂಬರು ಇನ್ನ 2 ತಿಂಗಳಿದೆ.
ಈಗ ನಿಮ್ಗೆ ಇನ್ನು ಲಾಭ ಬಂದ್ಬಿಟ್ಟಿದೆ, ಅಸಲಾಗಿದೆ.
ಇನ್ನ ಇದೆ. ಇಲ್ಲ ಸರ್, ಇದು ಅಸಲು ನಾವು ಮಾಡ್ಬೇಕಾದ್ರೆ ಇನ್ನ ಟೈಮ್ ಇದೆ ಸರ್. ಇದು ಮೂರನೇ ವರ್ಷಕ್ಕೆ ನಮಗೆ ಸ್ಟಾರ್ಟ್ ಆಗೋದು. ಮೂರನೇ ವರ್ಷದಿಂದ ನಮಗೆ ಇಳುವರಿ ಜಾಸ್ತಿ ಬರ್ತದೆ.
ಇದಕ್ಕೆ ಒಂದು ಪೇಷನ್ಸ್ ಇರಬೇಕು,
ಹೌದು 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 ಹೌದು.
Patience important.
ಹಾ, ಇಂಪಾರ್ಟೆಂಟ್.
ಏನೋ ಇನ್ನೂ ಬೆಳೆ ಬಂದಿಲ್ವ ಅಂದ್ಬಿಟ್ಟು ನಾವು
ಆ ಥರ ಆದ್ರೆ ಏನ್ ಅವಸರ ಬಿಟ್ರೆ ಏನಾಗುದಿಲ್ಲ ಸರ್. ಸ್ವಲ್ಪ ನಿಧಾನ ಅಂದ್ರೆ ನಿಧಾನ ಪ್ರಧಾನ ಅಂತ ಹೇಳಿದ್ದಾರೆ ದೊಡ್ಡವರು. ಬರ್ತದೆ 100%. ಮೂರನೇ ಇಯರ್ ಇಂದ ನಮಗೆ ಕಂಟಿನ್ಯೂ ಆಗಿ ಬರ್ತಾ ಇರ್ತದೆ.
ಈಗ ನಿಮ್ ತಿಳಿದಂಗೆ ನಮ್ಮ Mulbagal ತಾಲೂಕಲ್ಲಿ ಯಾರು ಸರ್ ಬೆಳೆದವ್ರ ನಿಮ್ಮ ಒಂದು ಐಡಿಯಾ ಪ್ರಕಾರ? ನಿಮ್ಗೆ ಗೊತ್ತಿರತ್ತೆ
ನಮಗೆ ತಿಳಿದಂಗೆ Mulbagal ತಾಲೂಕಲ್ಲಿ ಆ Mulbagal ಪಕ್ಕದಲ್ಲಿ ಒಂದು 2-3 ಕಿಲೋಮೀಟರ್ ಆದ್ಮೇಲೆ ಒಂದು ಇದು ಬರ್ತದೆ, ಆವಣಿ, ಇದು ಶ್ರೀನಿವಾಸಪುರ ರೋಡ್, ಅಲ್ಲೊಂದು ತೋಟ ನೋಡಿದ್ದೀನಿ ನಾನು.
ಅದು ಮುಳಬಾಲ್ದು
Mulbagal ತಾಲೂಕಲ್ಲೇ ಇರೋದು, ಅಲ್ಲೊಂದು ತೋಟ ಇದೆ. ಅದನ್ನು ಬಿಟ್ಟು ನಾನು Mulbagal ತಾಲೂಕಲ್ಲಿ ನಾನು ಬೇರೆ ತೋಟ ಎಲ್ಲಿ ನೋಡಿಲ್ಲ.
ಅಲ್ಲಿ ಬಂದು ಕೆಲವರೆಲ್ಲ ಮಾರ್ತಾ ಇದ್ದಾರೆ ನಗರದಲ್ಲಿ.
ಹಾ, ಹೌದೌದು. ಹಾ, ಮತ್ತೆ
ಅವರು ರೈತರೇನಾ?
ಅವರು ರೈತರೇ ಅಂತ ಇಲ್ಲ, ಬೇರೆ ಕಡೆಯಿಂದ ತಗೊಂಡ್ ಬಂದು ಇಲ್ಲಿ ನಾವು ರೈತರು ಅಂತ ಮಾರ್ತಾನೂ ಇರ್ಬೋದು.
ಹಾಂ, ಬಟ್ ನಿಮ್ಮ ಇದಕ್ಕೆ ಅವ್ರಿಗೆ ಭಾಳ ವ್ಯತ್ಯಾಸ ಇದೆ.
ಹೌದೌದು, ಕರೆಕ್ಟ್.
ನಿಮ್ಗೆ ಫ್ರೆಶ್ ಆಗಿ ಮಾರ್ತಾರೆ.
ನಾವು ಇಲ್ಲಿ ತೋಟದಿಂದ ಕಟ್ ಮಾಡ್ಕೊಂಡು ನಾವು ಫ್ರೆಶ್ ಆಗಿ ಅಲ್ಲೇ ಇಟ್ಟು ಮಾರ್ತಾ ಇರೋದು.
ಅಂದ್ರೆ ಇದು ಕಟ್ ಮಾಡೋದಕ್ಕೆ ಕೂಲಿಗಳು?
ಇಲ್ಲ ಇಲ್ಲ ಸರ್, ನಾವು ಕಟ್ ಮಾಡೋದಕ್ಕೆ ಏನು ಕೂಲಿ ಅಂತ ಏನು ಇಟ್ಟಿರುವುದಿಲ್ಲ. ಇದು ಒಂದು ಕಟರ್ ಇರುತ್ತೆ, ಕಟರ್ ಇಂದ ಇಲ್ಲಿ ಕಟ್ ಮಾಡಿದ್ರೆ ಹೂ ಆರಾಮ, ಇದು ಹಣ್ಣು ಆರಾಮ ಬಂದ್ಬಿಡುತ್ತೆ. ನಾವು ನಮ್ಮ ಮಿಸ್ಸಸ್ ಇಬ್ಬರೇ ನಾವು ಕಟ್ ಮಾಡ್ತೀವಿ, ಬೇರೆಯವ್ರನ್ನ ನಾವು ಕೂಲಿ ಗೀಲಿ ಏನು ಇಟ್ಕೊಳ್ಳೋದಿಲ್ಲ. ಕಟ್ ಮಾಡೋದಕ್ಕೆ ಮಾತ್ರ ನಾವೇ ಕಟ್ ಮಾಡ್ಬಿಡ್ತೀವಿ.
ಹೆಂಗನ್ಸತ್ತೆ ನಿಮಗೆ ಈ ಬೆಳೆಯಿಂದ?
ತುಂಬಾ ಸಂತೋಷ ಆಗ್ತದೆ ಸರ್. ನಾನು 28 ವರ್ಷ ಅರಣ್ಯ ಪಡೆಯಲ್ಲಿ ಕಾಶ್ಮೀರ, ಈ ಕನ್ಯಾಕುಮಾರಿ ಎಲ್ಲ ತಿರ್ಗಾಡ್ಕೊಂಡು ಬಂದು, ಅದಕ್ಕಿಂತ ನನಗೆ ತುಂಬಾ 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 ಸಂತೋಷ ಅಂದ್ರೆ ನನ್ನ ತೋಟದಲ್ಲಿ ಬಂದು ನಾನು ಒಂದು ಹಣ್ಣು ಕಿತ್ತ ಮೇಲೆ ನನಗೆ ತುಂಬಾ ಸಂತೋಷ ಆಗ್ತದೆ.
ಈಗ ಯಾರೇ ಬಂದು ರೈತರು ಬಂದು ನಿಮ್ಮನ್ನು ಕೇಳಿದ್ರೆ ಮಾಹಿತಿ ಕೊಡ್ತೀರಾ?
ಎಲ್ಲ ನನಗೆ ತಿಳಿದ ಮಟ್ಟಿರೋ ಎಲ್ಲಾ ಮಾಹಿತಿಗಳನ್ನು ಕೊಡ್ತೀನಿ ಸರ್. ಏನು ಸಂಕೋಚ ಪಡುವಂಗೆ ಇಲ್ಲ. ಅವ್ರು ಏನಾದ್ರೂ ಕೇಳ್ಬೋದು. ನಾನು ಯಾವಾಗಾದ್ರೂ ಬೇಕಾದ್ರೂ ನಾನು ಉತ್ತರ ಕೊಡೋದಕ್ಕೆ ರೆಡಿ ಇದ್ರ ಬಗ್ಗೆ.
ಇವಾಗ ಈ ತಳಿ ಹಾಕಿದಿರಲ್ಲ, ನಿಮ್ಗೆ ಯಾವಾಗಾದ್ರೂ ಭಯ ಅನ್ಸಿದೆ ಇದು ಬರುತ್ತಾ ಇಲ್ಲ ಹಂಗೆ ಏನಾದ್ರು?
ಇಲ್ಲ ಸರ್, ನನಗೆ ಫಸ್ಟಿಗೆ ತುಂಬಾ ಭಯ ಆಯ್ತು. ನಾನು ಇಟ್ಟು ಒಂದು 3-4 ತಿಂಗಳು ಆದ್ಮೇಲೆ ಇದೇನು ಬರ್ತದ ಈ ಜಮೀನಲ್ಲಿ, ನಾನು ಬರ್ತದ, ನಾನು ಎಲ್ಲಿ ನೋಡಿಲ್ಲ, ಎಲ್ಲಿ ಈ ಸರೌಂಡಿಂಗ್ ಅಲ್ಲಿ ಎಲ್ಲಿ ಹಾಕೇ ಇಲ್ಲ ಅಂತ ನಾನು ತಗೊಂಡ್ ಬಂದು ನಾನು ಏನಾದ್ರು ಲಾಸ್ ಆಗ್ತೀನಿ ಅಂದ್ರೆ ತುಂಬಾ ಭಯ ಆಯ್ತು. ನನಗೆ ಯಾವಾಗ ಫಸ್ಟ್ ಹಣ್ಣು ಇದು ಫ್ಲವರಿಂಗ್ ಸ್ಟಾರ್ಟ್ ಆಯ್ತು, ನನಗೆ ತುಂಬಾ ಸಂತೋಷ ಆಯ್ತು, ಓ ಇನ್ನು ಬರ್ತದ ಅಂದ್ಬಿಟ್ಟು.
ಇವಾಗ ಈ ಬೆಳೆ ಚೆನ್ನಾಗಿ ಬರ್ಬೇಕಂದ್ರೆ ನೆಲ ಯಾವ ರೀತಿ ಇರಬೇಕು?
ನೆಲ ಅಂದ್ರೆ ನೆಲ
ಮಣ್ಣು ಮಣ್ಣು ಮಣ್ಣು
ಮಣ್ಣು ಮಣ್ಣು
ಮಣ್ಣು ಯಾವ ತರ ಇದ್ರೂ ಪರವಾಗಿಲ್ಲ ಸರ್. ಏನು ಇರ್ಬೇಕಂದ್ರೆ ಜಮೀನಲ್ಲಿ ಪಕ್ಕ ಇದು ಮೇಯ್ನು ಡೌನ್ ಇರ್ಬೇಕು. ನೀರು ಮಳೆ ಬಂದ್ರೆ ನೀರು ಆಯ್ಕೊಂಡು ಹೋಗ್ಬೇಕು, ನೀರ್ ನಿಲ್ಬಾರ್ದು. ಅಂತ ಪ್ರದೇಶದಲ್ಲಿ ಎಲ್ಲ ಬೇಕಾದ್ರೂ ಬರ್ತದೆ.
ಅಂದ್ರೆ ಆ ಕಡೆ ಈ ಕಡೆ ಸ್ವಲ್ಪ ಇದು ಡೌನ್ ಇರ್ಬೇಕು.
ಡೌನ್ ಇರ್ಬೇಕು, ಸ್ವಲ್ಪ ಡೌನ್ ಇರ್ಬೇಕು. ಬಂದದ ನೀರು ಹೋಗ್ಬಿಡ್ಬೇಕು. ನೀರ್ ಏನು ಇದಕ್ಕೆ ಬೆಳೆಗೆ ನೀರೇನು ಜಾಸ್ತಿ ಅವಶ್ಯಕತೆ ಇಲ್ಲ ಸರ್. ನೀರಿನ ಮ್ಯಾನೇಜ್ಮೆಂಟ್ ತುಂಬಾ ಸುಲಭ ಇದು.
ಈಗ ನಿಮ್
10 ದಿನಕ್ಕೆ ಒಂದು ಸಾರಿ ಒಂದು ಪೋಲ್ಗೆ 5ರಿಂದ 8 ಲೀಟರ್ ಮಾತ್ರ ಅದಕ್ಕೆ.
ಒಂದು ಪೋಲ್ಗೆ
ಈ ಪೋಲ್ಗೆ ಬಂದು 5ರಿಂದ 8 ಲೀಟರ್ ಮಾತ್ರ 10 ದಿವಸಕ್ಕೆ.
10 ದಿವಸಕ್ಕೆ ಒಂದ್ಸರ್ತಿ
10 ದಿವಸಕ್ಕೆ ಅಷ್ಟೇ ಅಷ್ಟೇ ಅಷ್ಟೇ.
ಅಷ್ಟೇನಾ
ಇನ್ನೇನು ಬೇರೆ ನೀರು, ಇದ್ರ ಬೇರೆ ನೀರು ಬೇಕಪ್ಪ, ಇದಕ್ಕೆ ಜಾಸ್ತಿ ನೀರು ಬೇಕು ಅಂತ ಅದು ಏನೂ ಇಲ್ಲ.
ಸರ್? ನನ್ನೊಂದು ಸಂಶಯ,
ನೀರಂದ್ರೆ ಭಾರಿ ಕಮ್ಮಿ ತಗೊಳ್ತದೆ ನೀರು.
ನನ್ನ ಸಂಶಯ ಅಂದ್ರೆ ಇಲ್ಲಿನ ನಮ್ಮ Mulbagal ರೈತರು, ಸಾಮಾನ್ಯ ಎಲ್ಲ ರೈತರು ಮಳೆಗೆ ಅವಲಂಬಿತರಾಗಿದ್ದಾರೆ.
ಹೌದು,
ಅಂತ ರೈತರು ಆರಾಮಾಗಿ ಮಾಡ್ಬೋದಲ್ಲ?
ಮಾಡ್ಬೋದು. ಕಮ್ಮಿ ನೀರಿದ್ರೆ ಆರಾಮಾಗಿ ಮಾಡ್ಬೋದು. ನಮಗ್ ನೀರೇ ಬೇಕು, ಅದು ಜಾಸ್ತಿ ಬೇಕು ನೀರು, ಅದೇ ಏನು ಇಲ್ಲ.
ಈಗೆಲ್ಲ ನಾವು
ಇದು ಬೇಕಾ, ಇದು ನೀರಿಂದೇ ಭಾರಿ ಇದು. 10 ದಿವಸಕ್ಕೆ ಒಂದು ಸಾರಿ ಅಷ್ಟೇ.
ಈಗ ಸಂಪಲ್ಲೇ ಒಂದು ಮಾಡಿಕೊಂಡು ಒಂದು ಸಂಪು ಥರ ಏನು ಹೊಂಡ ಹೊಂಡ ಕೃಷಿ ಹೊಂಡ, ಅದ್ರಲ್ಲಿ ನೀರು ಹಾಕ್ಕೊಂಡು ಅದರಿಂದ ಮಾಡ್ಕೋಬೋದು.
ಕೃಷಿ ಹೊಂಡ ಆರಾಮಾಗಿ ಮಾಡ್ಬೋದು ಸರ್. ಒಂದು ಕೃಷಿ ಹೊಂಡ ಇದ್ರೂ ಸಾಕು, ಇದ್ರಲ್ಲಿ ಆರಾಮಾಗಿ 1 ಎಕರೆ ಆರಾಮಾಗಿ ಮಾಡ್ಬೋದು. ಇದು ಬೇಕಾಗಿರೋದು 10 ದಿವಸಕ್ಕೆ ಒಂದು 8 ಲೀಟ್ರು 10 ಲೀಟರ್ ತನಕ ಒಂದು ಪೋಲ್ಗೆ ಬೇಕು. ಅದೇ
ಅಂದರೆ ಇದು ಒಳ್ಳೆ ನಂಗೆ ತಿಳಿದಂಗೆ ಇಲ್ಲಿನ ರೈತರಿಗೆ ಇದು ತುಂಬ ಸಲೀಸು,
ತುಂಬಾ ಒಳ್ಳೇದು. ಈ ಕಡೆ ನಮ್ಮ ಏರಿಯಾ, ನಮ್ಮ Kolar ಡಿಸ್ಟಿಕ್ ಏರಿಯಾಗೆ ಇದು ತುಂಬಾ ಒಳ್ಳೇದು. ಇದು ನೀರಿನ ಅವಶ್ಯಕತೆ ಅಷ್ಟೇನಿಲ್ಲ.
ತುಂಬ ಸಲೀಸು, ಖರ್ಚು ಕಡಿಮೆ, ಚೆನ್ನಾಗಿದೆ
ಚೆನ್ನಾಗಿದೆ. ನೀರಿಂದ ಏನು ಅಷ್ಟೊಂದು ಅವಶ್ಯಕತೆ ಏನು ಬರುವುದಿಲ್ಲ ಇದಕ್ಕೆ, ಆರಾಮಾಗಿ ಮಾಡ್ಬೋದು.
ಅಂದ್ರೆ ಫಸ್ಟ್ ಅಲ್ಲಿ ಜಾಸ್ತಿ ಇನ್ವೆಸ್ಟ್ಮೆಂಟ್ ಅಂದ್ರೆ ಈ ಪೋಲ್ಸು.
ಅದೇ ಫಸ್ಟ್ ಅಲ್ಲಿ ಈ ಪೋಲ್ ರೆಡಿ ಮಾಡೋದು, ಮೇಲ್ಗಡೆ ಸ್ಲ್ಯಾಬ್ ಅದು ರೆಡಿ ಮಾಡೋದು, ಇದು ಬಿಟ್ರೆ ಬೇರೆ ಏನಿಲ್ಲ.
ಸರ್. ಇದು ಇದು ಎಲ್ಲಿ ಸಿಗುತ್ತೆ ಪೋಲ್ಸ್ ಇವೆಲ್ಲ?
ಈ ಪೋಲ್ಸ್ ಎಲ್ಲ ನಾನೇ ಮಾಡಿದ್ದು ಸರ್. ನನ್ನ ಕಂಪ್ಲೀಟ್ ನಾನೇ ಇದು, ನಾನೇ ಟ್ರೆಚಿಂಗ್.
ಅಂದರೆ ಈ Mulbagal ಸಿಗತ್ತಾ?
ಮುಲ್ಬಾಲಲ್ಲೂ ಸಿಗ್ತದೆ, ಮುಲ್ಬಾಲಲ್ಲಿ ಸಿಗ್ತದೆ. ಅವ್ರು ಹೇಳಿದ್ರು 650 ರೂಪಾಯಿ ಅಂತ ಹೇಳಿದ್ರು ಅವರು.
ಒಂದು ಪೋಲು.
ಒಂದು ಪೋಲು, ಒಂದು ಮೇಲ್ಗಡೆ ಒಂದು ಸ್ಲ್ಯಾಬ್ ಎರಡು ಸೇರಿ 600 ರೂಪಾಯಿ ಅಂತ ಹೇಳಿದ್ರು.
ಹಾಂ, ಅವಾಗ ನೀವೇನು ಮಾಡಿದ್ರಿ?
ಆವಾಗ ನಾನು ಬಂದು ನಾನೇ ಯಾಕೆ ಮಾಡಬಾರ್ದು ಅಂದ್ಬಿಟ್ಟು ನಾನೇ ಜನಗಳು ಇದು ಮಾಡ್ಕೊಂಡು ನಾನೇ ಫ್ರೇಮ್ ಎಲ್ಲ ರೆಡಿ ಮಾಡಿಬಿಟ್ಟು ಅಚ್ಚೆಲ್ಲ ನಾನೇ ರೆಡಿ ಮಾಡ್ಕೊಂಡು ನಾನೇ ಇದು ಹಾಕ್ಸ್ದೆ.
ಅಚ್ಚು ಅಚ್ಚು
ಅವಾಗ ನಿಮ್ಗೆ ಎಷ್ಟು ಒಂದು ಪೋಲ್ ಖರ್ಚು ಬಿತ್ತು?
ನನಗೆ 300ರಿಂದ 400 ರೂಪಾಯಿ ಬಿದ್ದಿರ್ಬೋದು ಅಂತ ಕಾಣ್ತದೆ ನನಗೆ. 400 ರೂಪಾಯಿ.
ಟೋಟಲ್ ಎಷ್ಟು ಫೋಲ್ಸ್ ಇದೆ ಸರ್ ಇದರಲ್ಲಿ?
520 ಪೋಲ್ಸ್ ಇದೆ.
520 ಫೋಲ್ಸ್.
ಈಗ ಕೊನೆಯದಾಗಿ ಏನು ಹೇಳಕ್ಕೆ ನೀವು ಬಯಸ್ತೀರಾ ನಮ್ಮ Mulbagal ಜನತೆ ಆಗಿರ್ಬೋದು, ನಮ್ಮ
ಜನತೆಗೆ?
ಹಾ ಹಾ ಸರ್, ನಾನು ಹೇಳೋದು ಇಷ್ಟೇ, ಯಾರು ಬೇಕಾದರೂ ಮನಸ್ಸಿದ್ರೆ ಏನು ಬೇಕಾದರೂ ಮಾಡ್ಬೋದು ಸರ್.
ರೈತರಿಗಾಗಿರ್ಬೋದು, ಏನೇ ಹೇಳಕ್ ಬಯಸ್ತೀರಾ ನೀವು?
ಇದ್ರ ಬಗ್ಗೆ ನನಗೇನು ಗೊತ್ತಿಲ್ಲ, ನನಗೆ ಜೀರ ಗೊತ್ತಿತ್ತು ಇದರ. ಆದರೂ ನಾನೆಲ್ಲೋ ನೋಡ್ಬಿಟ್ಟು ಅದನ್ನು ತಗೊಂಡು ಬಂದು ಇಲ್ಲಿ ಹಾಕಿ ನಾನು ಸಕ್ಸಸ್ ಅಂತೂ ಆಗಿದ್ದೀನಿ ಅಂತ ಅಂದ್ಬಿಟ್ಟು ನನ್ಗೆ ಅನಿಸ್ತದೆ. ಆರಾಮಾಗಿ ಮಾಡ್ಬೋದು ಸರ್. ಎಲ್ಲರಿಗೂ ರೈತರಿಗೂ ಬೇರೆ ಟಮಾಟ ಗಿಮಾಟ ಹಾಕಿ ನಷ್ಟ ಹೋಗೋದಕ್ಕಿಂತ ಇಂಥ ಬೆಳೆಗಳು ಮಾಡಿಕೊಂಡು ಆರಾಮಾಗಿ ಜೀವನ ಮಾಡ್ಬೋದು ಅನ್ನಿಸ್ತದೆ. ಆದರೆ ಸ್ವಂತ ಮಾರ್ಕೆಟಿಂಗ್ ಮಾಡ್ಕೊಳ್ಬೋದು.
ಇದು ಬಿಟ್ಟು ಬೇರೆ ಏನೇ ಮಾಡ್ತೀರಾ ವ್ಯವಸಾಯ ಬೇರೆ ಏನಂತ?
ವ್ಯವಸಾಯ ನಾನು ಟಮಾಟ ಹಾಕ್ತೀನಿ, ಮೆಣಸಿನ್ಕಾಯಿ ಹಾಕ್ತೀನಿ, ಎಲ್ಲ ಹಾಕ್ತೀನಿ ನಾನು.
ಈಗ
ನಮ್ಗಿರೋದು 4 ಎಕರೆ ಜಮೀನಿದೆ ಒಂದು ಜಾಗದಲ್ಲಿ, ಅಲ್ಲಿ ಎಲ್ಲ ಬೆಳೆಗಳು ಬೆಳಿತೀವಿ ಸರ್.
ತೃಪ್ತಿ ಯಾವ್ದ್ರಲ್ಲಿದೆ?
ತೃಪ್ತಿಲಿ ನನಗೆ ಫಸ್ಟ್ ಅಂದ್ರೆ ಇದೆ ಸರ್ ಡ್ರ್ಯಾಗನ್ ಫ್ರೂಟ್. ನನಗೆ ತುಂಬಾ ಮನಸ್ಸಿಗೆ ನೆಮ್ಮದಿ ಕೊಟ್ಟಿರ್ತಕ್ಕಂಥದ್ದು ನನಗೆ ಡ್ರ್ಯಾಗನ್ ಫ್ರೂಟೇ. ನನ್ನ ಜೀವನ ಇರೋ ತನಕ ನಾನು ತೋಟ ಬಿಡುವುದಿಲ್ಲ. ನಮ್ಮ ಬೆನ್ನೆಲುಬು, ನಮ್ಮ ಜೀವನ ಸಾಥಿ, ನನಗೆ ಜೀವನಕ್ಕೆ, ನನ್ನ ಜೀವನ ಉದ್ದಕ್ಕೂ ನನಗೆ ಜೊತೆ ಕೊಡೋರು ನಮ್ಮ ಮಿಸ್ಸಸ್, ನಮ್ಮ ಧರ್ಮಪತ್ನಿ ವಿಜಯಲಕ್ಷ್ಮಿ ಅಂದ್ಬಿಟ್ಟು. ಇವ್ರಿಗೆ ನನಗೆ ನಿಜವಾಗ್ಲೂ ಹೃದಯಪೂರ್ವಕವಾಗಿ ತುಂಬಾ ಧನ್ಯವಾದಗಳನ್ನು ತಿಳಿಸ್ತೀನಿ. ಯಾಕಂದ್ರೆ ನನ್ನ ಕಷ್ಟದಲ್ಲಿ ತುಂಬಾ ಹೆಲ್ಪ್ ಮಾಡ್ತಾ ಇದ್ದೀರಿ. ಈ ತೋಟ ನೋಡ್ಕೊಳ್ಳೋದಾಗ್ಲಿ, ಮಾರೋದಾಗ್ಲಿ, ಮಾರ್ಕೆಟಿಂಗ್ ಮಾಡೋದಾಗ್ಲಿ ನನಗೆ ತುಂಬಾ ಹೆಲ್ಪ್ ಮಾಡೋರು ನಮ್ಮ ಮಿಸ್ಸಸ್ ಅವರು. ನನಗೆ ತುಂಬಾ ಸಂತೋಷವಾಗ್ತದೆ.
ನಾವು ನೋಡಿದ್ವಿ ಅಮ್ಮವರು ಅಲ್ಲಿ ಕಾಯಿಗಳು ಮಾರ್ತಾಯಿದ್ರು.
ಹೌದೌದು, ನೀವು ನೋಡಿದ್ದೀವಿ, ಅವ್ರು ಮಾರ್ಕೆಟಿಂಗ್ ಮಾಡ್ತಾ ಇದ್ದಿದ್ದು. ಹೌದು.
ನಾವು ಅಂದ್ಕೊಂಡೆ ಕಾಯಿಗಳು ಮಾರ್ತಾಯಿದಾರೆ ಅಮ್ಮವರು.
ಹ್ಮ್
ನನಗೆ ಒಂಥರ ಅಂದ್ರೆ ಎಷ್ಟೊಂದು
ಹ್ಮ್ ಅವ್ರಿಗೆ ಸಂಕೋಚ ಇಲ್ಲ. ಯಾಕಂದ್ರೆ ಅವರು ನಾವು ಬೆಳೆದಿದ್ದೀವಿ, ನಾವು ಬೆಳೆದಿರ್ತಕ್ಕಂಥದ್ದು ತಗೊಂಡು ಟೌನಲ್ಲಿ ಮಾರ್ಕೆಟಿಂಗ್ ಮಾಡೋದಕ್ಕೆ ಏನ್ ನಮ್ಗೇನು ಸಂಕೋಚ ಇರ್ಬೇಕು? ನಾವು ಮಾಡಿರ್ತಕ್ಕಂಥದ್ದೇ ಅಲ್ಲ, ನಾವೇನ್ ತಪ್ಪೇನ್ ಮಾಡ್ತಾ ಇಲ್ಲ. ಅವ್ರು ನಿಜವಾಗ್ಲೂ ನನಗೆ ಒಂಥರ ಅನಿಸ್ತದೆ ಮಾರುವುದಕ್ಕೆ. ಆದ್ರೆ ಅವ್ರಿಗೆ ಯಾವುದೇ ಸಂಕೋಚ ಇಲ್ಲ, ಯಾವುದೇ ಇದಿಲ್ಲ, ಆರಾಮಾಗಿ ಅವ್ರು ಮಾರ್ಕೆಟಿಂಗ್ ಮಾಡ್ತಾರೆ.
ತಮ್ಮ ಹೆಸರು ವಿಜಯಲಕ್ಷ್ಮಿ ಮೇಡಮ್, ಈಗ ನಿಮ್ಗೆ ಏನನ್ಸುತ್ತೆ ನಿಮ್ಮ ಈಗೆಲ್ಲ ಮಾಡೋದ್ರಿಂದ ಬೆಳೆ?
ವಿಜಯಲಕ್ಷ್ಮಿ. ಹೌದು ಸರ್.
ಡ್ರ್ಯಾಗನ್ ಫ್ರೂಟ್ ಬೆಳೆದಿರೋದು ನಿಮ್ಗೆ ಯಾವ ರೀತಿ ಅನ್ಸುತ್ತೆ?
ಸರ್, ನಮಗೆ ಇವರು ಫೋರ್ಸಲ್ಲಿ ಇಷ್ಟು ವರ್ಷ ದುಡಿದು ಸೇವೆ ಮಾಡಿ ಬಂದು ಅದರಿಂದ ಬಂದು ಇಲ್ಲಿ ತೋಟ ಮಾಡಿರೋದು ನನಗೊಂದು ಗ್ರೇಟ್ ಸರ್. ಒಂದು ಸ್ವಾಭಿಮಾನ, ಒಬ್ರ ಹತ್ರ ಹೋಗ್ದಿರಾ ನಮ್ಮ ಕಷ್ಟಕ್ಕೆ ನಾವು ದುಡಿತಾ ಇದ್ದೀರಿ. ಅದನ್ನ ಮಾರ್ಕೆಟಿಂಗ್ ಕಷ್ಟ ಆಗತ್ತೆ, ಆದ್ರೇನು ಪರವಾಗಿಲ್ಲ, ನಾವೇ ಬಂದು ಡಿಸ್ಟ್ರಿಬ್ಯೂಟ್ ಮಾಡಿ ಮಾರ್ತೀವಿ ಕೂತ್ಕೊಂಡು.
ಈಗ ನಿಮ್ಮ ಹತ್ರ ಈಗ ನಾವು ಕಾಯಿ ತಗೋಬೇಕಂದ್ರೆ ಬೇರೆ ಕಡೆಗೂ ನಿಮ್ಗೂ ಸ್ವಲ್ಪ ವ್ಯತ್ಯಾಸ ಇರುತ್ತೆ.
ಹೌದು ಸರ್.
ಕೆಲವ್ರು ಬಂದು ಕೇಳ್ತಾರೆ, ಇನ್ನು ಕಡಿಮೆ ಕೊಡಿ ಕಡಿಮೆ ಕೊಡುತ್ತೆ ಅಂತ. ಆವಾಗ ಬಡವರು ಬಂದ್ರೆ ಅವಾಗ ಏನು ಮಾಡ್ತೀರಾ?
ಕೊಡ್ತೀನಿ ಸರ್, ಕಡಿಮೆ ಕೊಡ್ತೀನಿ, ಬಡವ್ರಿಗೆ ಕಡಿಮೆ ಕೊಡ್ತೀನಿ, ಇಲ್ಲ ಫ್ರೀಯಾಗೂ ಕೊಟ್ಟು ಕಳಿಸ್ತೀನಿ.
ಹೌದು.
ಮಾಡ್ತೀರಾ?
ಹಾಂ, ಆ ಥರ ಮಾಡಿ.
ಒಟ್ಟಾರೆಯಾಗಿ ಏನ್ ಅನ್ಸುತ್ತೆ ನಿಮ್ಗೆ?
ಸಂತೋಷ ಆಗುತ್ತೆ ಸರ್, ಖುಷಿ ಆಗುತ್ತೆ.
ಜನತೆಗೆ ಏನು ಹೇಳಕ್ಕೆ ಬಯಸ್ತೀರಾ?
ಸರ್, ನಮ್ಮ ಕಷ್ಟ ಬಿದ್ದು ನಾವು ದುಡಿಯೋದ್ರಲ್ಲಿ ತಪ್ಪಿಲ್ಲ. ನಮಗ್ ಅಂದ್ರೆ ನಾವು ಇವಾಗಲೇ ಹೊರಗಡೆ ಬಂದಿರೋದು ಸರ್, ಇಷ್ಟು ವರ್ಷ ನಾವು ಬಂದಿಲ್ಲ. ಬಟ್ ಇದು
ಅವ್ರು ಒಂದೇ ಕ್ವಾರ್ಟರ್ಸ್ ಅಲ್ಲಿ 28 ವರ್ಷ ಇದ್ರು, ಅಲ್ಲೇ ಮಕ್ಕಳನ್ನ ಇಟ್ಕೊಂಡು ಅಲ್ಲೇ ಇದು ಎಜುಕೇಶನ್ ಮಾಡ್ಕೊಂಡು ಈಗ ಈ ತೋಟ ಬಂದ ಮಾಡಿದ ಮೇಲೆ ಈಗ ಸ್ವಲ್ಪ ಆಚೆಗೆ ಹೊರಗೆ ಬಂದು ಒಂದೇ ಕ್ಯಾಂಪು, ಮಕ್ಕಳೆಲ್ಲ LKGಗೆ ಹೋಗ್ಬಿಟ್ಟು ಸೆಕೆಂಡ್ PUC ತನಕ ಅಲ್ಲೇ ಒಂದೇ ಸ್ಕೂಲು, ಒಂದೇ ಕ್ವಾರ್ಟರ್ಸ್ ಅಲ್ಲಿ ಇದ್ದು ಆಚೆ ಬಂದಿರೋದು.
ಕ್ವಾರ್ಟರ್ಸ್ ಅಲ್ಲೇ ಇದ್ದವರು. ಮಕ್ಳ ಎಜುಕೇಶನ್ ಎಲ್ಲ ನಾನು ಅಲ್ಲೇ ಮೇಲೆ ಹೊರಗಡೆ ಬಂದಿರೋದು ನಾನು ಫಸ್ಟ್ ಟೈಮ್.
ಅಂದ್ರೆ ನೀವೇ ಸ್ವಂತವಾಗಿ ಮಾರ್ಕೆಟಿಂಗ್ ಮಾಡ್ತಾ ಇದ್ದೀರಲ್ಲ, ಹೇಗ್ ಅನ್ಸುತ್ತೆ ನಿಮ್ಗೆ?
ಮಾಡ್ತೀನಿ. ಫಸ್ಟಲ್ಲಿ ಸ್ವಲ್ಪ ಕಷ್ಟ, ಜನರ ಹತ್ರ ಮಾತಾಡೋದಕ್ಕೆ ಸ್ವಲ್ಪ ಕಷ್ಟ ಆಯ್ತು. ಮತ್ತೆ ಮತ್ತೆ ಪರವಾಗಿಲ್ಲ ಸರ್.
ಜನತೆ ಚೆನ್ನಾಗಿ ಕೋಆಪರೇಷನ್.
ಸ್ಪಂದನೆ ಕೊಡ್ತಾರೆ, ಸ್ಪಂದನೆ ಕೊಡ್ತಾರೆ.
ಮಕ್ಕಳೆಲ್ಲ ಏನು ಮಾಡ್ತೀರಾ ಸರ್?
ಸರ್, ಒಬ್ರು MTech ಮಾಡಿದ್ದಾರೆ ಮಗ, ಮಗಳು MSc final year sir.
ನಿಮ್ಮ ಜೀವನ ಅಂತೂ ಇದು ಖುಷಿಯಾಗಿದೆ.
ಹಾಂ, ಖುಷಿ.
ನಮಗ್ ಸುಮ್ಮನೆ.
ಸರ್, ಇದು ಮಾಡಿದ್ರಲ್ಲ ಗೊಬ್ಬರ, ಅದು ನೀವು ಓನಾಗಿ ಮಾಡಿದ್ರ ಸರ್ ಅದು?
ಹಾ ಸರ್ ಹೇಳಿ ಸರ್. ಇದು ಓನಾಗಿ ಗೊಬ್ಬರ ಇದು ಮಾಡಿರೋದು.
ಹಾಂ
ಇದರಲ್ಲಿ
ಹಾಂ
ಸೂಡೋಮೊನಾಸು,
ಹಾಂ
ಟೈಕೋಡರ್ಮಾ, ನೆಕ್ಸ್ಟು ಬವರಿಯಾ ಬೇಸಾನಿಯಾ, ಮೆಟಾರಿಸಮ್ ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಒಂದು 25 20ರಿಂದ ಒಂದು ತಿಂಗಳ ತನಕ ಹಿಂಗೆ ಇರ್ತದೆ. ಇದು ಮುಚ್ಚಿಬಿಡ್ತೀವಿ ನಾವು, ಎಲ್ಲ ರೆಡಿ ಮಾಡಿಬಿಟ್ಟು ಮತ್ತೆ ಗಿಡಗಳಿಗೆ ಕೊಡ್ತೀವಿ.
ಓಕೆ. ಹೆಂಗೆ ಕೊಡ್ತೀರಾ?
ಇದು ಒಂದು 25 kg ಈ ಬುಟ್ಟಿ ನಿಂಬ ಇದು ತುಂಬಾ ತುಂಬಿಸ್ಕೊಂಡು ಒಂದು ಪೋಲ್ಗೆ ಒಂದು ಇದ್ರ ತುಂಬಾ ಕೊಟ್ಬಿಡ್ತೀವಿ.
ಅಲ್ಲಿ ಪಾದಿ ಯಾಕೆ ಪಾದಿ ಮಾಡಿ ಮಾಡ್ತೀರಾ?
ಪಾದಿ ಮಾಡಿಬಿಟ್ಟು ಅದೆಲ್ಲ ಕಸ ಎಲ್ಲ ತೆಗೆದ್ಬಿಟ್ಟು
ಒಂದ್ ಪೋಲ್ಗೆ ಆ ಬುಟ್ಟಿ ತುಂಬಾ ಆಗ್ಬೇಕು ಸರ್.
ಈ ಬುಟ್ಟಿ ತುಂಬಾ ಆಗ್ಬಿಡ್ತು.
ಅದೆಲ್ಲ ನೀವು ಎಲ್ಲಿ ಕಲ್ತೀರ ಸರ್ ಅದು? ಗೊಬ್ಬರ
ಇದೆಲ್ಲ ಅವರೇ ಸರ್ ನನಗೆ ಗಿಡ ಕೊಟ್ರಲ್ಲ, ಅವರೇ ಇದೆಲ್ಲ ನಮಗೆ ಗೈಡ್ನೆಸ್ ಕೊಡ್ತಾ ಇದ್ದಾರೆ.
ಹಾಂ ಕೊಡ್ತಾರೆ.
ಅವರು ಯಾವಾಗ ಬೇಕಾದ್ರೂ ಫೋನ್ ಮಾಡಿದ್ರು ಅವ್ರಿಗೆ ಏನೇನ್ ಮಾಡ್ಬೇಕಂತ ಅವರೇ ನಮಗೆ ಹೇಳ್ತಾರೆ, ಈ ತರ ಮಾಡ್ಬೇಕು, ಈ ತರ ಮಾಡ್ಬೇಕು.
ನೀವು ತಂದು ಇಲ್ಲಿ ಮಾಡ್ಕೊಂಡಿದ್ದು.
ಅವ್ರು ಯಾವ ತರ ಹೇಳ್ತಾ ಇದಾರೆ ಅದೇ ತರ ನಾವು ಮಾಡ್ತಾ ಇದೀವಿ.
ಹಾಂ,
ಆರ್ಗಾನಿಕ್ ಇದ್ರಲ್ಲಿ, ಇದಕ್ಕ ಇದು ಏನು ಕೆಮಿಕಲೇ ಇಲ್ಲ, ಕೆಮಿಕಲ್ ಜೀರೋ ಇದರಲ್ಲಿ, ಎಲ್ಲ ಆರ್ಗಾನಿಕ್ ಸಿಸ್ಟಮ್ ಅಲ್ಲೇ ಮಾಡ್ತಾ ಇರೋದು.
ಹಸು ದಿನ ಅದಕ್ಕೆ ಬೆರೆಸ್ತೀರಾ? ಹಸು ಸಗಣಿ. ಹಾಂ
ಹಸುದು ಮತ್ತೆ ಮೇಕೆದು
ಹಾಂ ಹಾಂ.
ಎಲ್ಲ ಮಿಕ್ಸ್ ಮಾಡಿಬಿಟ್ಟು, ಕುರಿ ಗೊಬ್ಬರ, ಮೇಕೆ ಗೊಬ್ಬರನು, ಕುರಿ ಗೊಬ್ಬರ, ನೆಕ್ಸ್ಟ್ ದನದ ಗೊಬ್ಬರ, 2-3 ಮಿಕ್ಸ್ ಮಾಡಿಬಿಟ್ಟು ಅದಕ್ಕೆ ಟೈಕೋಡರ್ಮ, ಸೂಡೋಮನಸ್ಸು, ಮೆಟಾರಿಸಮು, ಬವರೆ ಬೇಸಾನಿಯಾ, ಈ ಕಂಪ್ಲೀಟ್ ಎಲ್ಲ ಬೆರೆಸ್ಬಿಟ್ಟು ನಾವು ಗಿಡಗಳಿಗೆ ಕೊಡ್ತೀವಿ.
ಕುರಿದು, ಕುರಿ ಗೊಬ್ಬರ ಕಟ್ ಮಾಡು.
ಇದರಿಂದಾನೇ ಕಟ್ ಮಾಡಿ.
ಕಟ್ರೋದೇನಾ?
ಹಾಂ, ಇದೆ ಸರ್ ಕಟ್. ಕಟ್ ಪೈನ.
ಈಗ ಅಲ್ಲಿದ್ದಾವಲ್ಲ ಹಣ್ಣುಗಳು, ಇವೆಲ್ಲ ಫುಲ್ ಇನ್ನೂ ಕೆಂಪಾಗತ್ತಲ್ಲ?
ಇಲ್ಲ ಇಲ್ಲ, ಇದೇ ಸೇಮ್.
ಹಾಂ ಸರ್, ಈ ಕಲರ್ ಬರುತ್ತೆ.
ಇದು ರೆಡಿ ಆಗೋಗಿದೆ ಇದೆಲ್ಲ ಹಣ್ಣಾಗೋಗಿದೆ.
ಓಕೆ ಓಕೆ.
ಸೇಮ್ ಇಷ್ಟು ಮಾತ್ರ ಈಸಿಯಾಗಿ ಕಟ್ ಮಾಡ್ಕೋಬೋದು ಆರಾಮಾಗಿ.
ಹಾಂ, ಈಗ ಕಟ್ ಮಾಡಿ.
ಸರ್, ಈಗ ಸಾಮಾನ್ಯವಾಗಿ ಸಿಟಿಯಲ್ಲಿ ಹೋಗಿ ದುಡಿಯೋಣ, ಬೆಂಗಳೂರು ಲೈಫ್ ಚೆನ್ನಾಗಿರುತ್ತೆ ಅಂತ ಕೆಲವರು ತುಂಬ ಜನ ಬಯಸ್ತಾರೆ, ಅವ್ರಿಗೇನು ಹೇಳ್ತಾರೆ?
ಸರ್, ಬೆಂಗಳೂರು ಸಿಟಿ ಲೈಫು ಬೇರೆ, ಹಳ್ಳಿ ಲೈಫ್ ಬೇರೆ. ನನಗೆ ಬೆಂಗಳೂರು ಎಕ್ಸ್ ಸರ್ವಿಸ್ ಮ್ಯಾನ್ದ ಮೇಲೆ 60ರಿಂದ 70,000 ತನಕ ಆರಾಮಾಗಿ ಬೆಂಗಳೂರಲ್ಲಿ ದುಡಿಬೋದು. ಆದ್ರೆ ನನಗೆ ಬೇಡ. ನಾನು ಆ ಥರ ನನಗೆ ದುಡಿಯೋದಕ್ಕೂ ನನಗೆ ಆಗೋದಿಲ್ಲ. ನನಗೆ ನಮಗೆ ಸಿಟಿ ನಮಗೆ ಅನುಕೂಲ ಆಗೋದಿಲ್ಲ. ನನ್ನ ತೋಟ, ನನ್ನ ಸ್ವಂತ ಕೆಲಸ, ದೇವರು ಇಷ್ಟು ಕೊಟ್ಟರೆ ಇಷ್ಟೇ ಸಾಕು ನನಗೆ.
ಆರೋಗ್ಯ ಚೆನ್ನಾಗಿರುತ್ತೆ,
ಆರೋಗ್ಯ ಚೆನ್ನಾಗಿರ್ತದೆ, ನನಗೆಲ್ಲ ಅನುಕೂಲ ಇದೆ. ನನ್ನ ತೋಟ ಒಂದು ನೋಡಿಕೊಂಡ್ರೆ ನನಗೆ ಸಾಕು, ನನಗೆ ಅವಶ್ಯಕತೆ ಇಲ್ಲ. ನಾ ಅವನ 70,000 ರೂಪಾಯಿ ಕೊಡೋದು ಅವ್ರನ್ನ ನಮಗೆ ಇದಿಲ್ಲ. ನನ್ನ ತೋಟದಲ್ಲಿ ಒಂದು 10,000 ರೂಪಾಯಿ ಬಂದರೂ ನನಗೆ ಸಂತೋಷ ಇದೆ. ನನ್ನ ಸ್ವಂತ ಕೆಲಸ, ನನ್ನ ಸ್ವಂತ ಇದು.
Thank you.